ಹರೇ ಶ್ರೀನಿವಾಸ. ಗೋಪಾಲದಾಸರ ಒಂದು ಕೃತಿ. ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ, ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ. ಶ್ರೀಕಾಂತನ ಪದಗಳ ಸಂತತ ಪೂಜಿಸಿ ಸಂತೋಷಿಸಲಿಲ್ಲ, ಬರಿದೆ ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ, ಚಿಂತೆ ಎಂಬುದಿಲ್ಲ. ಮೋಸ ಹೋದೆನಲ್ಲ ವಿಷಯದ ಆಶೆ ತೀರಲಿಲ್ಲ, ಮೋಸ ಹೋದೆನಲ್ಲ ವಿಷಯದ ಆಸೆ ತೀರಲಿಲ್ಲ. ಹೇಸಿಕೆ ಭವ ಸುಖ ಲೇಸೆಂದೆನಿಪ ವಿಲಾಸವಾಯಿತಲ್ಲ, ಬರಿದೆ ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ, ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ. ದೇಹ ನಿತ್ಯವಲ್ಲ ಮಮತೆ ಗೇಹ ವ್ಯರ್ಥವಲ್ಲ, ದೇಹ ನಿತ್ಯವಲ್ಲ ಮಮತೆ ಗೇಹ ವ್ಯರ್ಥವಲ್ಲ. ಮೋಹವಸ್ತು ಗೋಪಾಲ ವಿಠಲ ಮೋಹದ ರಸಬಲ್ಲನೂ ಬರಿದೆ ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ, ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ. ಶ್ರೀಕಾಂತನ ಪದಗಳ ಸಂತಸ ಪೂಜಿಸಿ ಸಂತೋಷಿಸಲಿಲ್ಲ, ಬರಿದೆ ಬ್ರಾಂತನಾದೆನಲ್ಲ ಪರಗತಿ ಚಿಂತೆ ಎಂಬುದಿಲ್ಲ, ಪರಗತಿ ಚಿಂತೆ ಎಂಬುದಿಲ್ಲ, ಪರಗತಿ ಚಿಂತೆ ಎಂಬುದಿಲ್ಲ. ಹರೇ ಶ್ರೀನಿವಾಸ.